ಆದ್ರೆ ಕರಡೇನಾರ ಬಂದ್ರೆ ಇವನೇ ಕಳಿಸ್ಕೊಡ್ತಾನೆ, ಈ ಬಜಾರಿನ ಮೊದ್ಲು ಕರ್ಕೊಂಡೋಗ್ರಿ, ನನ್ಗೆ ನೆಮ್ಮದಿಯಾಗಿರ್ತೀನಿ ಅಂತ. ಒಂದ್ ಕಾಲ್ ಎತ್ಕೊಂಡ್ ಮಲ್ಕೊಂಡವನ ಇವನು.
ನಾನು ಮಲಗಿಲ್ಲ, ಸ್ಲೀಪಿಂಗ್ ಯೋಗ ಮಾಡ್ತಿದ್ದೀನಿ.
ಸ್ಮಶಾನದಲ್ಲೂ ಯಾರು ಕಾಣಿಸ್ತಿಲ್ಲ.
ಮೀಟರ್ ಬೇಕು.
ಐವತ್ತೈದು ರೂಪಾಯಿಗೆ ಚಿಕನ್ ತಗೊಂಡ್ರೆ ನನ್ನ ಮಾನ ಮರ್ಯಾದೆಲ್ಲ ಹೋಗ್ಬಿಡ್ತೈತೆ ಚಿಕನ್ ಅಂಗಡಿಲಿ ಅನ್ಬಿಟ್ಟು ಇಲ್ಲಿ ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಗುರಾಯಿಸ್ಕೊಂಡು ನೋಡ್ತಾ ಇದ್ರು. ನಾನು ಅಲ್ಲೇ ಬ್ಲಾಂಕ್ ಆಗ್ಬಿಟ್ಟೆ.
ಹುಟ್ಟಾಗಿಂದ ಚಿಕನ್ ತಿಂದಿಲ್ಲ ಅನ್ನೋ ತರ ಆಡ್ತಿರೋದ್ ನೋಡು. ಥೂ.
ಬ್ಯಾಚುಲರ್ಸ್ ಆರಾಮಾಗಿ ಟ್ರೈ ಮಾಡ್ಬೋದು. ಶಿವ ಇಲ್ದಿರ ಚಿಕನ್ ಲೆಗ್ ಪೀಸು ಸಹ ತಿನ್ನಕ್ಕಾಗ್ತಿಲ್ವಲ್ಲಪ್ಪ ದೇವ್ರೆ. ಸ್ವಲ್ಪ ಶಿವನ್ ಮರ್ತ್ಬಿಡ್ತೀನಿ. ಇವತ್ತು ಒಂದಿನ ನಾನೇ ಬ್ರಹ್ಮ ಅನ್ಕೊಂಡ್ರು ಆಯ್ತು, ನನ್ನ ಪಕ್ಷಿ ಆಗಲ್ಲ, ಅದು ಅಮೀಬಾ ಆಗ್ಬಿಡ್ತೈತೆ. ಆಮೇಲೆ ಮುಟ್ಟು ನೋಡಿದ್ರು ಸಹ ಪಕ್ಷಿ ತರಾನೇ ಫೀಲ್ ಆಗ್ತೈತೆ. ಅದಕ್ಕೆ ಈ ತರ ಸ್ಪಾಂಜ್ ತರ ಅಂಟಿಸ್ದೆ. ಈ ವಿಷಯ ಏನಾದ್ರು ಹೊರ್ಗಡೆ ಗೊತ್ತಾಗ್ಬಿಟ್ರೆ ನಾನು ತಗೊಂಡೋಗಿ ಬೇರೆ ಗ್ರಹದಲ್ಲೇ ಬಿಟ್ಬಿಟ್ಟು ಬಂದ್ಬಿಡ್ತಾರೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ. ಈಗ ಟೈಮ್ ಬಂದು ಎಂಟು ಗಂಟೆ ಫ್ರೆಂಡ್ಸ್. ಮನೆಯಲ್ಲಿ ನಾನೊಬ್ಳೆ ಖಾಲಿ ಖಾಲಿ, ಟಾಮು ಸಹ ಅವನೇ. ಶಿವ ಊರ್ಗೋಯ್ತು ಫ್ರೆಂಡ್ಸ್. ನಾನು ಹೋಗ್ಬೇಕಾಗಿತ್ತು ಬೆಳಗ್ಗೆನೇನೆ. ಶಿವ, ನಾನು ಹಂಗೆ ಹೋಗಿ ಹಂಗೆ ಬಂದ್ಬಿಡ್ತೀನಿ, ನಿನಗೆ ಹೋಗಿ ಅವತ್ತೇ ಬಂದರೆ ಜರ್ನಿ ಮಾಡಿದ್ರೆ ಸುಸ್ತು, ಹಂಗೆ ನೋವು, ಮೈಕೈ ನೋವು ಅಂತೀಯಲ್ಲ, ಅದಕ್ಕೆ ಇನ್ನೊಂದಿನ ಕರ್ಕೊಂಡು ಹೋಗ್ತೀನಿ ಅಂತ. ಏನಕ್ಕೆ ಹೋಗಿದ್ದಂದ್ರೆ ನಾವು ನೀರು ಮನೆಗೆ ಟೈಲ್ಸ್ ಹಾಕ್ಸ್ತಾ ಇದೀವಿ ಫ್ರೆಂಡ್ಸ್. ಹಠ ಮಾಡಿ ಗಲಾಟೆ ಮಾಡಿ ಹಾಕ್ಸ್ತಾ ಇದೀನಿ. ಒಂಥರ ಖುಷಿ ಅಲ್ಲ ಫ್ರೆಂಡ್ಸ್, ಚೆನ್ನಾಗಿರ್ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನೇ ಹಠ ಮಾಡಿದೆ, ನಾನೇ ಸಿಕ್ಕಾಕೊಂಡೆ ಸರಿಯಾಗಿ. ಈಗ ಬರ್ತೀನಿ ಅಂತೂ ಏಳುವರೆನಲ್ಲಿ. ಬೇಡ ನೀನು ಬರೋದಾರಿಲಿ ತಟಕೆರೆಯಲ್ಲಿ ಆನೆಗಳ ಹಾಯಿ ಹೇಳಿದ್ರೆ ಕಷ್ಟ ಅಂದ್ಬಿಟ್ಟು ಅಲ್ಲೇ ಇದು ಇರು ಅಂತ ಹೇಳ್ಬಿಟ್ಟೆ ಧೈರ್ಯವಾಗಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಟೆನ್ಷನ್ ಆಗ್ತೈತೆ. ಟಾಮು ಏನು ಅವನೇ ಧೈರ್ಯಕ್ಕೆ, ಅವನೇ ಒಂದು ನೂರು ಆನೆ ಬಲ. ಆದ್ರೆ ಕರಡೇನಾರ ಬಂದ್ರೆ ಇವನೇ ಕಳಿಸ್ಕೊಡ್ತಾನೆ, ಈ ಬಜಾರಿನ ಮೊದಲು ಕರ್ಕೊಂಡೋಗ್ರಿ, ನನ್ಗೆ ನೆಮ್ಮದಿಯಾಗಿರ್ತೀನಿ ಅಂತ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಹ್ಞೂ ಓಕೆ ಫ್ರೆಂಡ್ಸ್, ಈಗ ಯಾಕೆ ಇಷ್ಟು ಟಿಪ್ ಟಾಪಾಗಿ ರೆಡಿ ಆಗಿದ್ದೀನಿ ಅಂದರೆ, ಶಿವ ಹೊಟ್ಟೆ ಉರಿಸ್ತೈತೆ. ನಮ್ಮ ಮನೇಲಿ ನಾವು ಚಿಕನ್ ತಿಂತಾ ಇದ್ದೀವಿ, ಫಿಶ್ ತಿಂತಾ ಇದ್ದೀವಿ ಅಂತ. ನಾವ್ಯಾರು ಕಮ್ಮಿ ಫ್ರೆಂಡ್ಸ್, ನಾವು ತಿಂತೀವಿ. ಹೋಗಿ ಚಿಕನ್ ಅಂಗಡಿಯಲ್ಲಿ ಚಿಕನ್ ತರಬೇಕು ಫ್ರೆಂಡ್ಸ್. ನಾನು ಅದಕ್ಕೆ ಚಾಲೆಂಜಾಗಿ ತಗೊಂಡಿದ್ದೀನಿ. ಹೆಣ್ಮಕ್ಳು ಬೇರೆ ಗ್ರಹಕ್ಕೆಲ್ಲ ಹೋಗ್ಬಿಟ್ಟು ಇದ್ಬಿಟ್ಟು ಬರ್ತಾವ್ರೆ, ನಾನು ಇಲ್ಲಿರೋ ಚಿಕನ್ ಅಂಗಡಿಗೆ ಹೋಗ್ಲಿಲ್ಲ ಅಂದರೆ ಹೆಣ್ಣು ಜಾತಿಗೆ ಅವಮಾನ ಫ್ರೆಂಡ್ಸ್. ಅದಕ್ಕೆ ಚಾಲೆಂಜಾಗಿ ತಗೊಂಡು ನಾನು ಟಾಮು ಹೋಗ್ತಿದ್ದೀವಿ. ನಾನು ಒಬ್ಬಳೇ ಹೋಗ್ತಾಯಿಲ್ಲ ಫ್ರೆಂಡ್ಸ್, ನಾನು ಟಾಮು ಹೋಗ್ತಿದ್ದೀವಿ, ಚಿಕನ್ ತರ್ತಾಯಿದ್ದೀವಿ, ಒಂದು ರೆಸಿಪಿ ಮಾಡ್ಕೊಂಡು ತಿಂತಾಯಿದ್ದೀವಿ ಅಷ್ಟೇ ಫ್ರೆಂಡ್ಸ್. ಸಂಡೇನ ಫಿನಿಶ್ ಮಾಡ್ತಾಯಿದ್ದೀವಿ. ಟಾಮ್ಲು, ನಿನ್ನ ಸಪೋರ್ಟ್ ಬೇಕೀಗ.
ಸಪೋರ್ಟ್ ಮಾಡಕ್ಕೆ ಇದು ಟೈಮ್ ಅಲ್ಲ.
ನಾವು ಚಿಕನ್ ಮಾಡ್ಕೊಂಡು ತಿನ್ನುವ.
ಅಷ್ಟೇ ತಾನೇ ಮಾಡು, ಟೇಸ್ಟ್ ಹೆಂಗಿದೆ ಅಂತ ನಾನೇ ಹೇಳ್ತೀನಿ. ಒಳ್ಳೇದಾಗ್ಲಿ.
ಸ್ವಲ್ಪ ಕಣ್ಣಲ್ಲೇ ನೋಡ್ತಾ ಇದೆಯಾ? ಈ ನಾಟಕಗಳೆಲ್ಲ ನಮ್ಮ ಹತ್ರ ನಡೆಯಲ್ಲ ಬಮ್ಮ.
ದೂರ ನಿಂತ್ಕೋ, ದೂರ ನಿಂತ್ಕೋ, ಕಾಲಿಗೆಲ್ಲ ಬೀಳ್ಬೇಡ.
ಪ್ಲೀಸ್ ಬಾ ಟಾಮ್, ಟೈಮ್ ಆಗೋಗ್ತದೆ, ಎಂಟು ಗಂಟೆ. ಚಿಕನ್ ಕ್ಲೋಸ್ ಆಯ್ತಂದ್ರೆ ಇವತ್ತಿಬ್ರು ಹೊಟ್ಟೆಗೆ ತಣ್ಣೀರು ಬಟ್ಟೆ.
ನಾನ್ ಬಂದ್ರೆ ಮಾತ್ರ ನಾ ಚಿಕನ್ ಕೊಡೋದವ್ರು.
ಒಂದು ಕಾಲು ಎತ್ಕೊಂಡು ಮಲ್ಕೊಂಡವನ.
ನಾನು ಮಲಗಿಲ್ಲ, ಸ್ಲೀಪಿಂಗ್ ಯೋಗ ಮಾಡ್ತಿದ್ದೀನಿ. ಇದು ಹೊಸ ಪೊಸಿಷನ್. ತಲೆ ತಿನ್ಬೇಡ, ಸುಮ್ನೆ ಸೈಡ್ ಹೋಗು.
ಗುಡ್ ಬಾಯ್.
ನೆಮ್ಮದಿಯಾಗಿ ಮಲಗಕ್ ಬಿಡಲ್ಲ, ಏನಿಲ್ಲ, ಈ ಮನೇಲಿ ನೆಮ್ಮದಿನೇ ಇಲ್ಲ.
ಒಂದು ನೊಣ ಸಹ ಕಾಣಿಸ್ತಾ ಇಲ್ಲ, ಯಾಕಂದ್ರೆ ಕತ್ಲೆ ಆಗೈತೆ. ಆದರೂ ಹೋಗ್ತೀನಿ ಫ್ರೆಂಡ್ಸ್. ಅಯ್ಯೋ, ಟಾಮು ಬರ್ತಾವನೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಬಾರ ಟಾಮು, ನೀನಿರುವಾಗ ಭಯ ಇಲ್ಲ, ಬಾ. ಮುಂದೆ ಹೋಗ್ತಾರೆ ಬರ್ತಾನೆ ಫ್ರೆಂಡ್ಸ್. ಸ್ಮಶಾನದಲ್ಲೂ ಯಾರು ಕಾಣಿಸ್ತಿಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
Thank you so much Tom, ನಿನ್ನ ಋಣ ನಾನು ಯಾವತ್ತೂ ತೀರ್ಸಲ್ಲ. ಬಾ, ಸ್ಟ್ರೈಟಾಗಿ ದಾರಿಲಿ ಬಂದರೆ ಅಡ್ಡ ದಾರಿಲಿ ಹೋಗ್ತಾನೆ.
ಆನೆ ನಡೆದಿದ್ದೆ ದಾರಿ, ನಾನ್ ನುಗ್ಗಿದ್ದೆ ಬೇಲಿ.
ಬೆಳಕಲ್ಲಿ ಸ್ಮಶಾನ ಎಷ್ಟು ಸುಂದರವಾಗಿ ಕಾಣಿಸ್ತೈತೆ ಫ್ರೆಂಡ್ಸ್ ನನ್ನ ಕಣ್ಣಿಗೆ. ಕತ್ಲಲ್ಲಿ ಏನು ಕಾಣಿಸ್ತಾ ಇಲ್ಲ.
ಈಗ ಬಂದಂಗ ಆಗ್ತಾ ಇದೆ.
ಅಂತೂ ಇಂತೂ ಧೈರ್ಯ ಮಾಡಿ ಮೇನ್ ರೋಡ್ಗೆ ಹೋಗೇ ಬಿಟ್ಟೆ. ಧೈರ್ಯ ಮಾಡ್ಕೊಂಡೇನೋ ಹೋಗ್ಬಿಟ್ಟೆ. ಮೇನ್ ರೋಡಲ್ಲಿ ಹೋಗ್ಬೇಕಾದ್ರೆ ಗಡಗಡ ನಡುಗ್ತಾ ಇದ್ದೀನಿ. ಯಾಕಂದ್ರೆ ಗಾಡಿಗಳೆಲ್ಲ ಅವಪಾಡ್ಗ ಹೋಗ್ತಾ ಇದ್ರು, ಮೈ ಮೇಲೆ ಬಂದಂಗೆ ಆಗ್ತೈತೆ. ಏನೋ ಒಂಥರ ಯಾರೋ ನಮ್ಮ ಶತ್ರುಗಳು ಗಾಡಿಲಿ ಹೋಗ್ತಾ ಇದ್ದು ನಾನು ಒಂಟೆಗೆ ಸಿಕ್ಕಿದ್ದೀನಿ ಅನ್ಬಿಟ್ಟು ಸ್ಕೆಚ್ ಹಾಕ್ಬಿಟ್ರೆ ಹಿಂಗೆಲ್ಲ ಜ್ಞಾನ ಬರ್ತಿತ್ತು ನನಗಂತೂ ಸಿಕ್ಕಾಪಟ್ಟೆ. ಆಮೇಲೆ ಹೋದೆ ಚಿಕನ್ ಅಂಗಡಿ ಹತ್ರ. ಆ ಅಣ್ಣನ್ಗೆ ಹೇಳ್ದೆ, ಕಾಲ್ ಕೆಜಿ ಚಿಕನ್ ಎಷ್ಟು ಅಂದೆ. ಐವತ್ತೈದು ರೂಪಾಯಿ ಅಂದ್ರು. ಐವತ್ತೈದು ರೂಪಾಯಿಗೆ ಚಿಕನ್ ತಗೊಂಡ್ರೆ ನನ್ನ ಮಾನ ಮರ್ಯಾದೆಲ್ಲ ಹೋಗ್ಬಿಡ್ತೈತೆ ಚಿಕನ್ ಅಂಗಡಿಲಿ ಅನ್ಬಿಟ್ಟು ಅರ್ಧ ಕೆಜಿ ಕೊಡ್ರಿ ಅಂತ ನೂರ ಹತ್ತು ರೂಪಾಯಿಗೆ ತಕೊಂಡೆ. ಆಮೇಲೆ ಆ ಅಣ್ಣನ್ಗೆ ಹೇಳ್ದೆ, ಲೆಗ್ ಪೀಸ್ ಮಾತ್ರ ಒಂಚೂರು ಡ್ಯಾಮೇಜ್ ಮಾಡಬೇಡ್ರಿ ಅಂದೆ. ಆಲ್ರೆಡಿ ಅದು ಡ್ಯಾಮೇಜ್ ಮಾಡಿರೋ ಕೋಳಿನೇ ಅನ್ಬಿಟ್ಟು ಅವರು ಪಟ ಪಟ ಅಂತ ಕಟ್ ಮಾಡಿದ್ರು. ನೋಡಿ ಫ್ರೆಂಡ್ಸ್, ನಾವು ತಿನ್ನೋಕ್ಕೋಸ್ಕರ ಎಷ್ಟೊಂದು ಕೋಳಿಗಳು ಬಲಿಯಾಗಿವೆ. ಇಲ್ಲಿ ಬಂದ್ಮೇಲೆ ನನಗೆ ಪಾಪ ಪ್ರಜ್ಞೆ ಕಾಣ್ತು. ಆದ್ರೆ ಏನ್ ಮಾಡೋದು ಫ್ರೆಂಡ್ಸ್, ಈ ಚಿಕನ್ ತಿಂದಿಲ್ಲ ಅಂದ್ರೆ ನಾವು ಬದುಕಕ್ಕೆ ಆಗಲ್ಲ ಅಂತ ನಾವು ನಾನ್ ವೆಜ್ ಲವರ್ಸು ಫಿಕ್ಸ್ ಆಗ್ಬಿಟ್ಟಿದೀವಿ. ಹಂಗಾಗಿ ಚಿಕನ್ ತಕೊಂಡು ಬಂದೆ. ಫ್ರೆಂಡ್ಸ್, ನಮ್ಮ ಕರಮ್ ಟಾಮು ಇಲ್ಲಿ ಎರಡು ನಾಯಿಗಳು ನೋಡ್ಬಿಟ್ಟು ಅಲ್ಲೇ ಸ್ಟಾಪ್ ಆಗ್ಬಿಟ್ಟವನೆ. ಯಪ್ಪ, ಆದ್ರೂ ಮನೆಗೆ ಹೋಗ್ದಿರ ಇಲ್ಲೇ ಕಾಯ್ಕೊಂಡು ನಿಂತವನಲ್ಲ ಫ್ರೆಂಡ್ಸ್, ಪಾಪ. ಅದಕ್ಕಾದ್ರೆ ನಾವು ಮರ್ಯಾದೆ ಕೊಡ್ಲೇಬೇಕು.
ನಾನು ನಿನ್ನಿಂದನೇ ಬರ್ತಾ ಇದ್ದೆ, ನನ್ ಹಳೆ ದುಶ್ಮನ್ಗಳು ಎದುರಾಗ್ಬಿಟ್ರು. ಮೇನ್ ರೋಡಲ್ಲಿ ಜಗಳ ಬೇಡ ಅಂದ್ಬಿಟ್ಟು ಅಲ್ಲೇ ಸ್ಟಾಪ್ ಆಗ್ಬಿಟ್ಟೆ.
ಸರಿ ಹೋಗೋಣ ನಡಿ ನಡಿ ಮನೆಗೆ ಹೋಗೋಣ. ಚಿಕನ್ ತಗೊಂಡಲ್ಲ, ರೆಸಿಪಿಗೆ ಕೆಲವೊಂದು ಐಟಮ್ಗಳು ಬೇಕಾಗಿತ್ತು, ಮನೇಲಿ ಖಾಲಿ ಆಗಿತ್ತು. ತಗೊಳ್ಳೋಣ ಅಂತ ಈ ಅಂಗಡಿಗೆ ಬಂದೆ. ಇಲ್ಲಿ ನಮ್ಮ ಅಣ್ಣ ತಮ್ಮಂದೆಲ್ಲ ಗುರಾಯಿಸ್ಕೊಂಡು ನೋಡ್ತಾ ಇದ್ರು. ನಾನು ಅಲ್ಲೇ ಬ್ಲಾಂಕ್ ಆಗ್ಬಿಟ್ಟೆ. ಏನೋ ತಗೊಳಕ್ ಹೋಗಿ ಏನೋ ತಗೊಬಂದೆ. ಇಷ್ಟೊತ್ತಾಗ್ಬಿಟ್ರೆ ಬರೀ ಗಂಡು ಮಕ್ಳೇ ಇರ್ತಾರೆ ರೇಷನ್ ಅಂಗಡಿ ಮುಂದೆ ಹೆಂಗೆ ಅಂತ, ಹೆಣ್ಮಕ್ಳೆಲ್ಲ ಏನ್ ಮಾಡ್ತಾವ್ರೆ ಅಂತ ಮನೆಗಳಲ್ಲಿ ಬಂದು ಆಗ್ಲೊತ್ತು ಏನಾರು ತಗೋಬೇಕು ತಾನೆ. ಇಷ್ಟೊತ್ತಲ್ಲಿ ನಾವು ಹೆಣ್ಮಕ್ಳು ಮುಜುಗರ ಪಟ್ಕೊಂಡು ಹೆಂಗೆ ಅಂಗಡಿ ಮುಂದೆ ಹೋಗೋದು? ಬರೀ ಗಂಡು ಮಕ್ಳೇ, ಇಷ್ಟೊತ್ತಾದ್ರೆ ಹೆಣ್ಮಕ್ಳು ಆಚೆನೆ ಬರಲ್ವಾ ಅಂತ ನಾನೊಬ್ಳೆ ಹೋಗಿದ್ದಿದ್ದು ಫ್ರೆಂಡ್ಸ್. ಇಡೀ ಇಡೀ ಏರಿಯಾದಲ್ಲಿ ನಾನೊಬ್ಳೆ ಪದ್ಮಾವತಿ ಇಷ್ಟೊತ್ತಲ್ಲಿ ಓಡಾಡ್ತಾ ಇದ್ದಿದ್ದು. ಇವನ್ ಬರೋ ತಪ್ಸ್ಕೊಂಡು ಓಡೋಗ್ಬಿಟ್ಟವನೇ ಎರಡು ನಾಯಿಗಳು ನೋಡಿದ ತಕ್ಷಣ. ಇವನ್ ನಂಬ್ಕೊಂಡು ನಾನು ಇಲ್ಲಿದ್ದೀನಿ ಫ್ರೆಂಡ್ಸ್, ಒಬ್ಳೆ ಇರ್ತೀನಿ ಧೈರ್ಯವಾಗಿ ಅಂತ. ಓಕೆ ಫ್ರೆಂಡ್ಸ್, ಈಗ ಈ ಅರ್ಧ ಕೆ ಜಿ ಚಿಕನಲ್ಲಿ ನೋಡ್ತೀನಿ ಏನು ಮಾಡ್ಬೋದು ಅಂತ. ಓಕೆ ಫ್ರೆಂಡ್ಸ್, ಮುದ್ದೆ ಸಾರು ಮಾಡೋಣ ಅಂದರೆ ಶಿವ ಇಲ್ದಿರೋ ಟೈಮಲ್ಲಿ ಬೇಜಾರು ಫ್ರೆಂಡ್ಸ್. ಎಲ್ಲಿ ಬೇಜಾರು, ಅಲ್ಲಿ ಫಿಶು ಚಿಕನ್ ಎಲ್ಲ ತಿಂತೈತೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಅಕ್ಕಿ ಐತಲ್ಲ ಬಿರಿಯಾನಿ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಬಿರಿಯಾನಿ ಮಾಡ್ತೀನಿ ಫ್ರೆಂಡ್ಸ್. ಸಖತ್ತಾಗಿರ್ತೈತೆ ಸಿಂಪಲಾಗಿ ಬಿರಿಯಾನಿ ಮಾಡಿದ್ರೆ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಆಲ್ಮೋಸ್ಟ್ ಐತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹಾಲಲ್ಲೇ ಕುತ್ಕೊಂಡು ಮಸಾಲ ಸಲ ರೆಡಿ ಮಾಡ್ಕೊಂಡು ಪಟ ಪಟ ಅಂತ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಆಗೋಗ್ತೈತೆ ಫ್ರೆಂಡ್ಸ್ ಬಿರಿಯಾನಿ ಅಂದರೆ. ಮುದ್ದೆ ಸಾರು ಅಂದರೆ ಅದು ಇಪ್ಪತ್ತು ನಿಮಿಷನೇ ಬೇಕು. ಅದಕ್ಕೆ ಸಿಂಪಲಾಗಿ ಬಿರಿಯಾನಿನೇ ಮಾಡ್ತೀನಿ. ಟಾಮು, ನಾನೇ ತಂದಿರೋ ಚಿಕನ್ ಟಾಮು.
ಓ, ಎಷ್ಟ್ ದೊಡ್ಡ ಸಾಧನೆ ಮಾಡ್ಬಿಟ್ಟಿದ್ಯಾ ಯಾರಿಗೂ ಹೇಳ್ಬೇಡ.
ನಮ್ಮಿಬ್ಬರಿಗೋಸ್ಕರ ಫುಲ್ ಖುಷಿ ಆಗ್ತೈತೆ ಫ್ರೆಂಡ್ಸ್ ಒಂಥರ. ಅದು ಧೈರ್ಯವಾಗಿ ಅಣ್ಣ ಲೆಗ್ ಪೀಸ್ ಕಟ್ ಮಾಡಬೇಡಿ ಅಂತ ಲೆಗ್ ಪೀಸ್ ಹಾಕ್ಸ್ಕೊ ಬಂದಿದ್ದೀನಿ. ಇದು ಮಾತ್ರ ನನಗೆ.
ಹುಟ್ಟಾಗಿಂದ ಚಿಕನ್ ತಿಂದಿಲ್ಲ ಅನ್ನೋ ತರ ಆಡ್ತಿರೋದ್ ನೋಡು. ಥೂ.
ನಿನಗೂ ಇದೆ ಟಾಮ್, ನಮ್ಮಿಬ್ಬರಿಗೆ ಇದು ಮಸ್ತ್ ಮಜಾ ಮಾಡೋಣ. ದೊಡ್ಡ ದೊಡ್ಡ ಪೀಸು. ಓಕೆ ಫ್ರೆಂಡ್ಸ್, ಇದನ್ನ ಹಚ್ಚಿ ತೊಳ್ಕೊಳ್ವಾ. ಈಗ ಮಸಾಲಸ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಒಂಥರ ಖುಷಿ ಆಗ್ತೈತೆ ಫ್ರೆಂಡ್ಸ್, ಹೇಳೋಕ್ಕೆ ಆಗ್ತಾ ಇಲ್ಲ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಫುಲ್ ಡೇ ಅಂತ ಹೇಳೋಕ್ಕಾಗಲ್ಲ, ಫುಲ್ ನೈಟ್ ಏನೆಲ್ಲ ಆಗುತ್ತೋ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಸ್ಟಾರ್ಟ್ ಆಯ್ತು ಇನ್ನು ತಲೆನೋವು. ನಾನ್ ಸೈಲೆಂಟ್ ಆಗಿ ಮಲಗೋದೇ ಬೆಸ್ಟ್.
ಟಾಮುಗೆ ತಲೆ ಸುತ್ತೈತೆ. ನಾನಾ ನಿಜವಾಗ್ಲೂ ಹೋಗಿ ತಗೊಬನ್ನ, ಇಲ್ಲಿ ಯಾರು ತಗೊಂಡೋಗ್ತಾರಂತ ಗಾಡೀಲಿ ಹಂಗೆ ಕಿತ್ಕೊಬಿಟ್ನಾ ಅಂತ.
ನನಗೂ ಹಂಗೆ ಅನಿಸ್ತಾ ಇರೋದೀಗ.
ನೀನ್ ಹತ್ರ ಬಂದು ನೋಡ್ಬೇಕಿತ್ತು ಟಾಮ್, ಎಷ್ಟು ಧೈರ್ಯ ಚಿಕನ್ ಪಟ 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 ಕಟ್ ಮಾಡ್ತಿದ್ರು, ಧೈರ್ಯವಾಗಿ ನಿಂತ್ಕೊಂಡಿದ್ದೆ ಮೂಗ್ ಮುಚ್ಕೊಂಡು. ಸಖತ್ ಸ್ಮೆಲ್ಲು ಫ್ರೆಂಡ್ಸ್. ಶಿವ ಜೊತೆನೂ ಹೋಗ್ತೀನಿ ಫ್ರೆಂಡ್ಸ್ ನಾನು ಚಿಕನ್ನು ಫಿಶು ಎಲ್ಲ ತರಕ್ಕೆ. ಶಿವ ಇದ್ರೆ ಹಿಂಗೆಲ್ಲ ಅನ್ಸಲ್ಲ, ಆರಾಮಾಗಿ ಮಾತಾಡ್ಕೊಂಡಿರ್ತೀನಿ. ಇಲ್ಲ ಅಂದ್ರೆ ಏನೋ ಒಂಥರ ಇಂಡೈರೆಕ್ಟ್ ಆಗಿ ಮದುವೆಗಿರೋ ಹೆಣ್ಮಕ್ಳಿಗೆ ಗಂಡನೇ ಧೈರ್ಯ ಅಂತ ಅರ್ಥ ಆಯಿತು ಫ್ರೆಂಡ್ಸ್. ನನಗೆ ಮಾತ್ರ ಗಂಡನೇ ಧೈರ್ಯ, ಒಪ್ಕೊಬಿಡ್ಬೇಕು ಸ್ವಾಭಿಮಾನ ಬಿಟ್ಟು.
ಏನೋ ಸೌಂಡ್ ಕೇಳಿಸ್ತೈತಲ್ಲ, ದೆವ್ವನ ಭೂತನ ಪಿಶಾಚಿನ?
ಟಾಮು ಜಲಕ್ ಕೊಡ್ಬೇಡ ಹಂಗೆ ಸಡನ್ನಾಗಿ, ಏನೋ ಸಣ್ಣ ಸೌಂಡ್ ಆದರೂ ಹಿಂಗೆ ಸಡನ್ನಾಗಿ ಎದ್ದು ನೋಡು. ಅದು ಶಿವ ಇದ್ದಾಗ ಹಂಗೆ ನೋಡು, ನಾನಿದ್ದಾಗ ಏನೇ ಸೌಂಡ್ ಬಂದರೂ ಸೈಲೆಂಟಾಗಿರು.
ಈ ಮನೇಲಿ ನೋಡಂಗಿಲ್ಲ ತಿರ್ಗಂಗಿಲ್ಲ, ಆಯ್ತು ಬಿಡು.
ಶಿವ ಇದೇ ನಾನು ಫಸ್ಟ್ ಟೈಮ್ ಅಲ್ವಾ ಫ್ರೆಂಡ್ಸ್ ಬಿಟ್ಬಿಟ್ಟು ಹೋಗಿರೋದು. ಸುಮಾರು ಸಲ ಈಗಲಾದರೂ ಬೆಸ್ಟು, ಒಂದೇ ದಿನ ಹೋಗ್ಬಿಟ್ಟು ಮಾರನೇ ದಿನ ಬರ್ತೈತೆ. ಮನೆ ಕಟ್ಟಕ್ಕೆ ನಾವು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದಾಗ ಮೂರು ದಿನ ನಾಲ್ಕು ದಿನ ಬರ್ತಾ ಇರಲಿಲ್ಲ. ಅಲ್ಲಿ ಕೆಲಸ ಮಾಡ್ಬೇಕಾಗಿತ್ತು, ಅದು ಇದು ನೋಡ್ಬೇಕಾಗಿತ್ತು ಅಂದ್ಬಿಟ್ಟು ಅವಾಗೆಲ್ಲ ಗುಂಡಿಗೆ ಮಾಡ್ಕೊಂಡು ಒಬ್ಬಳೇ ಫ್ರೆಂಡ್ಸ್ ಅವಾಗ ಇದ್ದೀನಿ.
ಶಬ್ಬಾಸ್ ಬೇಟಾ.
ಇಷ್ಟು ಐಟಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಸೋನಾ ಮುಸ್ರಿ ಅಕ್ಕಿ ಒಂದು ಅರ್ಧ ಕೆ ಜಿ ಐತೆ ಅನ್ಕೊಡ್ತೀನಿ, ಹಳೆ ಅಕ್ಕಿ. ಇದು ಪಲಾವ್ ಸಾಮಾನುಗಳು, ಕಸೂರಿ ಮೆಂತಿ, ಚಕ್ಕೆ, ಲವಂಗ, ಸೋಂಪು, ಸಣ್ಣ ಜೀರಿಗೆ. ಇದು ಹೆಸರು ಸಣ್ಣ ಜೀರಿಗೆ ಅಂತ ಹೆಸರಿಟ್ಟಿದ್ದೀನಿ ಫ್ರೆಂಡ್ಸ್, ಏನೋ ಒಂದು ಐತೆ ಅದ್ರ ಹೆಸರು. ಚಕ್ಕೆ, ಲವಂಗ, ಒಂದು ದೊಡ್ಡ ಏಲಕ್ಕಿ, ಕಲ್ಲುವ ಮೆಣಸು, ಕಸೂರಿ ಮೆಂತೆ, ಒಂದು ಪಲಾವ್ ಎಲೆ, ಅರ್ಧಂಬರ್ಧ ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟಸ್ ಆ್ಯಂಡ್ ವಾಷಿಂಗ್ ಚಿಕನ್, ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಬೆಳ್ಳುಳ್ಳಿ. ಇಷ್ಟು ಫ್ರೆಂಡ್ಸ್. ಇದಕ್ಕೆ ಮಸಾಲೆ ಐಟಮ್ಸ್ಗಳು ಲಾಸ್ಟಲ್ಲಿ ಹಾಕ್ತೀನಿ.
ಈರುಳ್ಳಿನ ಬೆಳ್ಳುಳ್ಳಿ ಅಂದೆ ಹಿಂಗೆ ಫ್ರೆಂಡ್ಸ್, ಆಗಾಗ ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಆಗ್ತೈತೆ, ಏನು ಅನ್ಕೋಬೇಡಿ. ಆಮೇಲೆ ಕುಕ್ಕರ್ ಇಟ್ಕೊಂಡು ಹಳೆ ಪಾಳೆ ಉಳ್ದಿರೋ ಎಣ್ಣೆ ಹಾಕ್ಕೊಂಡೆ, ಅದಕ್ಕೆ ಒಂದು ಸ್ಪೂನ್ ತುಪ್ಪನ ಹಾಕೋಬಿಟ್ಟೆ, ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು.
ಇರ್ಬರೋ ಪಲಾವ್ ಸಾಮಾನುಗಳೆಲ್ಲ ಹಾಕ್ಕೊಂಡೆ. ಇವತ್ತು ಎಲ್ಲ ಪಲಾವ್ ಸಾಮಾನು ಇತ್ತು, ಅದೇ ಖುಷಿ ವಿಷಯ. ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ತಟ್ಟೆ ಮುಚ್ಚಿಬಿಡ್ಬೇಕು, ಇಲ್ಲಾಂದರೆ ಚಿಟಪಟ ಅಂತ ಸಿಡಿದ್ಬಿಟ್ಟು ಮುಖ ಡ್ಯಾಮೇಜ್ ಆಗಿಬಿಡ್ತೈತೆ. ಆಮೇಲೆ ಹಿಂದೆನೇ ಈರುಳ್ಳಿನೂ ಹಾಕ್ಕೊಳ್ತಿದ್ದೀನಿ. ನಾನು ಮಾಡ್ತಾ ಇರೋದು ಹಾಫ್ ಕೆ ಜಿ ಚಿಕನ್ಗಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಫ್ ಕೆ ಜಿ ರೈಸ್ ತಗೊಂಡು ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ನೇ ಆಗ್ತೈತೆ ಹೇಳ್ಬೇಕಂದ್ರೆ ಬಿರಿಯಾನಿ ನಾನು ಮಾಡ್ತಾ ಇರೋದು, ಅಷ್ಟು ನಾನು ತಿನ್ನಲ್ಲ. ಮಾರನೇ ದಿನಕ್ಕೆ ಶಿವಾಗೆ ಎತ್ತಿಡ್ತಾ ಇದ್ದೀನಿ. ನಾನು ಹಂಗೆ ಬಿಟ್ಟು ತಿಂದ ಅಭ್ಯಾಸ ಇಲ್ಲ, ಅದಕ್ಕೋಸ್ಕರ. ಅದು ಬೇರೆ ಇವತ್ತು ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿ ಬಂದಿತ್ತಾ, ಅದಕ್ಕೆ ಎತ್ತಿಟ್ಬಿಟ್ಟೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋ ಹಾಕೊಳ್ತಾ ಇದ್ದೀನಿ. ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪ್ಯಾಕೆಟಲ್ಲಿ ತರೋದ್ಕಿಂತ ಈ ಥರ ಬಿರಿಯಾನಿಗಳಿಗೆ ಮನೇಲಿ ಮಾಡ್ಕೊಂಡ್ರೆ ಫ್ಲೇವರ್ ಜಾಸ್ತಿ ಸೂಪರಾಗಿರ್ತೈತೆ. ಹಂಗಾಗಿ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೊಸರು ಸಹ ಹಾಕೋಬೇಕು. ಮೊಸರು ತಗೊಳಕ್ಕೆ ಹೋಗಿದ್ದು ಅಲ್ಲಿ ಚಿಕನ್ ಅಂಗಡಿಗೆ, ನಾನು ಚಿಕನ್ ತಗೊಂಡು ಅಲ್ಲಿ ನೋಡಿ ಶಾಕ್ ಆಗ್ಬಿಟ್ಟೆ, ಗಂಡು ಮಕ್ಕಳು ನೋಡ್ಬಿಟ್ಟು ಮರ್ತ್ಬಿಟ್ಟು ಬಂದ್ಬಿಟ್ಟೆ. ಟೊಮೊಟೊನು ಸಾಫ್ಟ್ ಆದಮೇಲೆ ಚಿಕನ್ ಹಾಕೊಂಡು ಉಪ್ಪು ಹಾಕೊಂಡು ಅರಿಶಿನ ಹಾಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಬ್ಯಾಚುಲರ್ಸ್ ಆರಾಮಾಗಿ ಟ್ರೈ ಮಾಡ್ಬೋದು, ಯಾಕಂದರೆ ಜಾಸ್ತಿ ಮಸಾಲೆಗಳು ಹಾಕ್ಕೊಳ್ಳೋದು, ಹುರಿಯೋದು, ಕರಿಯೋದು ಏನೂ ಇರಲ್ಲ, ಸಿಂಪಲ್ ಆಗಿರ್ತೈತೆ. ಟೇಸ್ಟ್ ಮಾತ್ರ ಸೂಪರ್ ಡೂಪರ್ ಆಗಿರ್ತೈತೆ. ಇವಾಗ ನಾವು ದಿಢೀರದ ಬಿರಿಯಾನಿ ತಿನ್ನಬೇಕು ಅನಿಸ್ಬಿಟ್ರೆ ಈ ಥರ ಸಿಂಪಲಾಗಿ ಮಾಡ್ಕೊಬಿಡ್ಬೋದು. ಅದು ಬಿಟ್ಬಿಟ್ಟು ನಾವು ಹೋಟ್ಲಿಂದ ಅಲ್ಲಿ ಇಲ್ಲಿ ತರಿಸ್ಕೋತೀವಿ, ಒಂಚೂರು ಟೇಸ್ಟ್ ಇರಲ್ಲ. ಇತ್ತೀಚೆಗಂತೂ ಬಿರಿಯಾನಿ ಎಲ್ಲೂ ಟೇಸ್ಟಾಗಿ ತಿಂದೇ ಇಲ್ಲ ನಾನು ಹಂಗೆ ಹೋಟ್ಲುಗಳಲ್ಲಿ, ಅದಕ್ಕೋಸ್ಕರ ಇದು ಬೆಸ್ಟ್ ಅಂತ ಅನ್ನಿಸ್ತು. ಈ ಥರ ಒಂದು ಹದಿನೈದು ನಿಮಿಷ ಚಿಕನ್ ಅರ್ಧ ಭಾಗದಷ್ಟು ಬೇಯಿಸ್ಕೊಂಡು ಖಾರದ ಪುಡಿ, ಧನಿಯಾ ಪುಡಿ ಎರಡು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಿಕನ್ ಮಸಾಲ ಬಳಸ್ತಾ ಇಲ್ಲ, ಗರಂ ಮಸಾಲ ಬಳಸ್ತಾ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಮಸಾಲೆಗಳು ಆಲ್ಮೋಸ್ಟ್ ಹಾಕೊಂಡಿದ್ದೀನಿ, ಪಲಾವ್ ಸಾಮಾನು ಅದರಲ್ಲೇ ಇರ್ತೈತೆ. ಇನ್ನೂ ಮಸಾಲೆ ಮಸಾಲೆ ಆಗ್ಬಿಟ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಕೊತ್ತಂಬರಿನೂ ಹಾಕೊಳ್ತಾ ಇದ್ದೀನಿ. ಪುದೀನನೂ ಹಾಕೋಬೇಕು ಫ್ರೆಂಡ್ಸ್, ಇನ್ನೂ ಚೆನ್ನಾಗಿರ್ತೈತೆ. ಪುದೀನ ತಗೊಬಂದಿಲ್ಲ ನಾನು, ಅದಕ್ಕೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡೆ. ಮಸಾಲೆ ಎಲ್ಲ ಹಿಡಿಬೇಕು ಚಿಕನ್ ಪೀಸ್ಗೆ. ಆಮೇಲೆ ಅಕ್ಕಿನ ತೊಳೆದು ನೆನೆಸಿಟ್ಟಿದ್ದೆ ಆಗ್ಲೇ, ಒಂದು ಹತ್ತು ನಿಮಿಷ ನೆಂದಿತ್ತು ಅಂದ್ಕೊಳ್ಳಿ. ಈ ಥರ ನೆನೆಸೋದು ಮಾಡೋದ್ರಿಂದ ಸಾಫ್ಟಾಗಿ ಬರ್ತೈತೆ, ಉದ್ರ ಉದ್ರಾಗಿ ಸಖತ್ತಾಗಿರ್ತೈತೆ. ಅದಕ್ಕೋಸ್ಕರ ಆಮೇಲೆ ಮಿಕ್ಸ್ ಕೊಟ್ಟು ಪಕ್ಕದಲ್ಲೇ ಕಾಯಿಸಿರೋ ಬಿಸಿನೀರನ್ನ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಉಪ್ಪು ಸರಿ ಹೋಯ್ತಾ ನೋಡಿಕೊಂಡೆ, ಕರೆಕ್ಟಾಗಿ ಸರಿ ಹೋಗಿತ್ತು. ಚಿಕನ್ಗೆ ಹಾಕ್ಬೇಕಾದ್ರೆ ಹಾಕೊಂಡಿದ್ದಲ್ಲ ಆವಾಗ. ಈ ಥರ ಅರ್ಧ ಭಾಗದಷ್ಟು ಅನ್ನ ಬೇಯಬೇಕು ಫ್ರೆಂಡ್ಸ್. ಆವಾಗ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಹೋಳು ಹಾಕ್ಕೊಂಡೆ, ಮೊಸರು ಹಾಕ್ಕೊಂಡಿದ್ರೆ ಚೆನ್ನಾಗಿರೋದು, ಅದಕ್ಕೆ ಇಲ್ಲಲ್ಲ ಅಂದ್ಬಿಟ್ಟು ನಿಂಬೆ ಹೋಳು ಹಾಕ್ಕೊಂಡು ಅರ್ಧ ಭಾಗದಷ್ಟು ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ವಿಸಿಲ್ ಬರ್ಸ್ಬೇಕು ಫ್ರೆಂಡ್ಸ್. ಲೋ ಫ್ಲೇಮಲ್ಲೇ ಒಂದು ವಿಸಿಲ್ ಬರ್ಸ್ಬೇಕು. ನೋಡಿ ಈ ಥರ ಸೂಪರ್ ಡೂಪರಾಗಿ ಚಿಕನ್ ಬಿರಿಯಾನಿ ರೆಡಿನೇ ಆಗ್ಬಿಡ್ತೈತೆ. ಸಾಫ್ಟಾಗಿ ಎಷ್ಟು ಚೆನ್ನಾಗಿರ್ತೈತೋ. ಹೋಟ್ಲಲ್ಲೆಲ್ಲ ನಾನು ಆವಾಗ ಅವಾಗ ನೋಡಿದ್ದೆ, ಪೀಸು ವೈಟಿಗೆ ಇರ್ತೈತೆ, ಏನು ಟೇಸ್ಟ್ ಇರ್ತೈತಪ್ಪ ಅನ್ಕೊಂಡೆ. ಆದ್ರೆ ಈ ಥರ ಮಾಡಿ ನೋಡಿದ್ಮೇಲೆ ಪೀಸು ಅಂತೂ ಸಿಕ್ಕಾಪಟ್ಟೆ ಬಿರಿಯಾನಿಲಿ ಸೂಪರ್ ಡೂಪರ್ ಆಗಿತ್ತು.
ಫ್ರೆಂಡ್ಸ್, ಬಿಸಿ ಬಿಸಿ ಚಿಕನ್ ಬಿರಿಯಾನಿ ರೆಡಿಯಾಗೈತೆ. ಈರುಳ್ಳಿ ಇಲ್ಲಾಂದರೆ ನಾನ್ ವೆಜ್ ತಿನ್ನೋದೇ ಇಲ್ಲ ನಾನು. ಇವನಿಗೂ ಬಿಸಿ ಬಿಸಿ ಹಾಕ್ಕೊಟ್ಬಿಟ್ಟಿದ್ದೀನಿ, ಬಾಯಿ ಸುಟ್ಕೊಂಡು ತಿಂತಾವನೆ.
ನಾನೇನ್ ಚಿಕ್ಕ ಮಗುನ ಬಾಯಿ ಸುಟ್ಕೊಳ್ಳಕ್ಕೆ? ಆರಿಸ್ಕೊಂಡೆ ತಿಂತಾ ಇದ್ದೀನಿ friends.
Shiva favourite friends chicken biryani ಹೇಳ್ಬೇಕಂದ್ರೆ. ಶಿವ ಗ್ಯಾಪ್ಸ್ಕೋತೈತೆ ಆಗಾಗ, ನೋಡಿದ್ರೆ ನಾನು ಮಾಡ್ಕೊಂಡು ತಿಂತಾ ಇದೀವಿ, ನಾವಿಬ್ರು ಜಮಾಯಿಸ್ತಾ ಇದೀವಿ. ಟಾಮು ಇವತ್ತು ಟೇಸ್ಟ್ ನೀನೇ ಹೇಳು.
ಸೂಪರ್ ಆಗೈತೆ ಚಿಕನ್ ಬಿರಿಯಾನಿ, ಆದ್ರೆ ತಿನ್ನೋವಾಗ ಡಿಸ್ಟರ್ಬ್ ಮಾಡಬೇಡ.
ಶಿವ ಇಲ್ದಿರ ಚಿಕನ್ ಲೆಗ್ ಪೀಸು ಸಹ ತಿನ್ನೋಕ್ಕಾಗ್ತಿಲ್ವಲ್ಲಪ್ಪ ದೇವ್ರೆ. ಸ್ವಲ್ಪ ಶಿವನ್ ಮರ್ತ್ಬಿಡ್ತೀನಿ. ಅನ್ನ ಮೆತ್ತಗೈತೆ ಫ್ರೆಂಡ್ಸ್, ಉದ್ರ ಉದ್ರಾಗೈತೆ. ಈ ಥರ ಇರ್ಬೇಕು ಬಿರಿಯಾನಿ. ಪ್ರಾಮಿಸ್ ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್. I love it.
ಬಿರಿಯಾನಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಫ್ರೆಂಡ್ಸ್, ಹೊಟ್ಟೆ ತುಂಬ ತಿಂದ್ಬಿಟ್ಟೆ. ಓಕೆ ಫ್ರೆಂಡ್ಸ್, ಈಗ ಹತ್ತು ಗಂಟೆ ರಾತ್ರಿ, ನಿದ್ದೆ ಅಂತೂ ಬರಲ್ಲ. ಟಾಮು ಆಲ್ರೆಡಿ ಗೊರಕೆ ಹೊಡ್ತಾ ಅವನೇ, ಅವನಿಬ್ರು ಸಾಕು ಆಗಲ್ಲ, ಟೈಮ್ ಪಾಸ್ ಮಾಡೋಣ ಅಂತ. ಅದಕ್ಕೆ ನಾನು handcraft ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮನೇಲಿ ಕೆಲವೊಂದು ಐಟಮ್ಸ್ಗಳಿದ್ವಲ್ಲ ಅವೆಲ್ಲ ಎತ್ತಿಟ್ಕೊಂಡಿದ್ದೀನಿ. ನನಗೆ ಲವ್ birds ಅಂದರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಅವುಗಳನ್ನ ತಗೊಂಡು ಸಾಕಕ್ಕೆ ಇಷ್ಟ ಇಲ್ಲ. ಅವುಗಳನ್ನ ಕೂಡ ಹಾಕಿದ್ರೆ ಪಕ್ಷಿಗಳನ್ನ ಅವು ಶಾಪ ಆಗ್ತಾವಂತೆ ನಮಗೆ. ಪಾಪ ನಾವು ಜೈಲಲ್ಲಿದ್ರೆ ನಮಗೆ ಎಷ್ಟು ಕಷ್ಟ ಆಗ್ತಿದೆ ಫ್ರೆಂಡ್ಸ್, ಪಾಪ ಅವಕ್ಕೂ ಹಂಗೆಲ್ಲ. ಅದಕ್ಕೋಸ್ಕರ ಪಕ್ಷಿಗಳನ್ನ ತಗೊಳಕ್ಕೆ ಬೇಡ ಅಂತ ಅಂದ್ಕೊಂಡು, ಆದರೂ ನಾನೇ ಮಾಡಿಬಿಡೋಣ ಪಕ್ಷಿನ, ನಾನೇ ಸೃಷ್ಟಿ ಮಾಡೋಣ, ನಾನೇ ಜೀವ ಕೊಡೋಣ, ಇವತ್ತು ಒಂದಿನ ನಾನೇ ಬ್ರಹ್ಮ ಅಂದ್ಕೊಂಡ್ರು ಆಯಿತು ನನ್ನ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ
ಅಂತೆಲ್ಲ ಯೋಚನೆ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂದರೆ, ಇದು ಫ್ರೆಂಡ್ಸ್ ಕಾಟನ್ನು, ಇದೆಲ್ಲ ತುಂಬಿಟ್ಕೊಂಡಿದೆ, ಏನಕ್ಕಾರ ಬೇಕಾಗ್ತೈತೆ ಅಂದ್ಬಿಟ್ಟು ಹಿಂಗೆ ಯೂಸ್ ಆಗ್ತಿದೆ. ಫೆವಿಕಲ್ಲು, ಕಲರು, ಪೇಸ್ಟು, ಒಂದು ಚಾಕು, ಮತ್ತು ಒಂದು ಕತ್ರಿ. ಉಲ್ಲನ್ ಎತ್ಕೊಂಡೆ ಫ್ರೆಂಡ್ಸ್. ಉಲ್ಲನ್ ಯಾಕೋ ಪಕ್ಷಿಗೆ ಸೂಟ್ ಆಗಲ್ಲ. ಇದು ಶಿವದ ಗಾಡಿ ಕ್ಲೀನ್ ಮಾಡ್ತೈತಲ್ಲ ಫ್ರೆಂಡ್ಸ್, ಸಾಫ್ಟಾಗಿರೋ ಬಟ್ಟೆ, ಇದನ್ನೇನಂತ ಗೊತ್ತಿಲ್ಲ, ಇದು ತಂದಿಟ್ಕೊಂಡೈತೆ ಸ್ಟಾಕಾಗಿ. ಇವುಗಳೆಲ್ಲ ನನ್ನ ಟ್ಯಾಲೆಂಟ್ ತೋರ್ಸೋಣ ಅಂದ್ಬಿಟ್ಟು ಇದನ್ನೇ ಎತ್ಕೊಬಿಟ್ಟಿದ್ದೀನಿ. ನಾನು ನೋಡಿದ್ರೆ ಲವ್ birds ಅಂತ ಇದ್ದೀನಿ, ಇಲ್ಲಿ ನೋಡಿದ್ರೆ ಈ ಐಟಮ್ಗಳಲ್ಲೂ ಈ ಐಟಮ್ಗಳಲ್ಲಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್. ನಾನು ಒಂದು ಇದನ್ನೆಲ್ಲ ಯೋಚನೆ ಮಾಡಿ ನಾನು ಇಂಜಿನಿಯರ್ ತಲೆ ಉಪಯೋಗಿಸಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇದನ್ನು ಸಕ್ಸಸ್ಫುಲ್ಲಾಗಿ ಸಕ್ಸಸ್ ಆಗ್ತೈತೆ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ, ಹೆಂಗೆ ಬರ್ತೈತೆ ಏನೋ ನೋಡೋಣ.
ಒಂದು ಪೀಸ್ ಕಾಟನ್ ಇಟ್ಕೊಂಡಿದ್ದೀನಿ, ಅದನ್ನು ಒಂದು ತಟ್ಟೆ ರೌಂಡಾಗಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದೊಂದು ಗೂಡು ಥರ ಫ್ರೆಂಡ್ಸ್, ಗೂಡು ಅಲ್ಲ ಫೇಮ್ ಅಲ್ಲ, ಏನೋ ಒಂದು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಥರ ಮಾಡಿಕೊಂಡು ಮೇಲ್ಗಡೆ ಇನ್ನೊಂದು ಸ್ವಲ್ಪ ಗ್ಯಾಪ್ ಐತಲ್ಲ, ಅದನ್ನು ಸಹ ಯೂಸ್ ಮಾಡ್ಕೊಳ್ಳೋಣ, ಕಟ್ ಮಾಡಿ ವೇಸ್ಟ್ ಮಾಡೋದು ಬೇಡ, ಹೆಂಗಿದ್ರು ಆ ಕಡೆ ಕಡೆ ಪೀಸ್ ವೇಸ್ಟ್ ಆಗ್ತೈತಲ್ಲ ಅಂದ್ಬಿಟ್ಟು ಅದನ್ನು ಸಹ ಒಂದು ಲೈನ್ ಮಾರ್ಕ್ ಮಾಡಿಕೊಂಡು ಕತ್ರಿನೆಲ್ಲ ಕಟ್ ಮಾಡೋಣ ಅಂದರೆ ಚಿಕ್ಕ ಕತ್ರಿನೆಲ್ಲ ಕಟ್ ಮಾಡೋಕ್ಕಾಗಲ್ಲ, ಇದಕ್ಕೆಲ್ಲ ದೊಡ್ಡ ಕತ್ರಿ ಬೇಕು. ಅದಕ್ಕೆ ಚಾಕುನಲ್ಲಿ ಮೊದಲು ಸ್ವಲ್ಪ ಪ್ರೆಸ್ ಮಾಡಿ ಮಾರ್ಕ್ ಮಾಡ್ಕೊತಿದ್ದೀನಿ, ಕಟ್ ಮಾಡೋಕೆ ಈಸಿ ಆಗ್ತೈತೆ ಅಂದ್ಬಿಟ್ಟು. ಹಂಗೆ ಮಾಡಿದ್ಕೆ ಪಕ್ಕಾ ವರ್ಕ್ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್ ಹೇಳ್ಬೇಕಾದ್ರೆ ಈ ಥರ ಕಾಟನ್ಗಳಲ್ಲಿ ಚೆನ್ನಾಗಿ ಬರಲ್ಲ ನೋಡಿ, ಎಲ್ಲ ಸೊಟ್ಟ ಪಟ್ಟ ಕಾಣಿಸ್ತೈತೆ. ಗಟ್ಟಿಯಾಗಿರ್ತವೆ ಫ್ರೆಂಡ್ಸ್ ಕೆಲವೊಂದು ಕಾಟನ್ಗಳು, ಅವು ಚೆನ್ನಾಗಿರ್ತವೆ. ಇದು ಅವು ಇವು ಆರ್ಡ್ರ್ ಮಾಡಿರೋವು ಮತ್ತು ಏನಾರು ಐಟಮ್ಸ್ಗಳು ತಂದಿರೋವನ್ನೆಲ್ಲ ಬಿಸಾಕ್ತೀವಲ್ಲ, ಅದ್ರ ಬದಲು ಹಿಂಗೆ ಇಟ್ಕೊಂಡು ಏನಾರ ಒಂದು ಮನೇಲಿ ಟ್ರೈ ಮಾಡ್ತಾ ಇರ್ಬೋದು ಹೆಣ್ಮಕ್ಳು ಬೋರ್ ಆದಾಗ ಎಲ್ಲ. ಇದೆಲ್ಲ ಒಂಥರ ಮೆಡಿಟೇಷನ್ ಥರ ಫ್ರೆಂಡ್ಸ್, ನಾವು ಯೋಗ ಮಾಡ್ತೀವಲ್ಲ ಆ ಥರನೇ ಇದೆಲ್ಲ. ಇದೇ ಒಂದೇ ಕಡೆ ಗಮನ ಇದ್ದು ಏನಾದರೂ ಕೆಲಸ ಮಾಡಿದ್ರೆ ಅದು ಯೋಗ ಥರನೇ ಆಗ್ತೈತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಮೈಂಡ್ ಫ್ರೆಶ್ ಆಗ್ತೈತೆ ಇವುಗಳೆಲ್ಲ ಮಾಡಿದ್ರೆ. ಅದಕ್ಕೋಸ್ಕರ ಮಧ್ಯೆ ಒಂದು ಕೆಳಗಡೆ ಎರಡು ಲೈನ್ ಹಾಕೊಂಡು ಮಧ್ಯೆ ಪಕ್ಷಿನ ಬರ್ಕೊಳ್ತಾ ಇದ್ದೀನಿ. ಇದನ್ನೇ ನಾನು ಸೃಷ್ಟಿ ಮಾಡ್ತೀನಿ ಪಕ್ಷಿನ ಅಂತ ಹೇಳಿದ್ದು. ಮೊನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಕಳಿಸಿದ್ರು ಫೋಟೋನ, ಈ ಥರ ಟ್ರೈ ಮಾಡ್ರಿ ಅಂತ. ಹೆಚ್ಚು ಕಡಿಮೆ ಅದು ಹಿಂಗೆ ಇತ್ತು, ಆದರೆ ಅದಕ್ಕೆ ಪೇಂಟ್ ಮಾಡಿದ್ರು, ಈ ಥರ ಉಲ್ಲನ್ನು ಅದು ಇದು ಏನೂ ಬಳಸಿರ್ಲಿಲ್ಲ. ಅದಕ್ಕೆ ನಂದೊಂದು ಸಿಗ್ನೇಚರ್ ಸ್ಟೈಲ್ ಇರಲಿ ಅಂದ್ಬಿಟ್ಟು ಬಳಸ್ತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ಏನೇನು ಮಾರ್ಕ್ ಮಾಡ್ಕೊಂಡಿದ್ದಲ್ಲ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ. ಅದೆಲ್ಲ ಹೊರಗಡೆಯಿಂದ ಕಾಣಿಸ್ಬೇಕು, ಆ ಥರ ರಿಯಲ್ ಪಕ್ಷಿಗಳು ಕುಂತವೆ ಅನ್ಕೋಬೇಕು. ಯಾರು ನೋಡಿದ್ರೆ ಶಾಕ್ ಆಗ್ಬಿಡ್ಬೇಕು, ಏನಿದ್ರು ಪಕ್ಷಿಗಳನ್ನ ಪಂಜರದಲ್ಲಿ ಇರ್ತೀರಾ ಈ ಥರ ಗೋಡೆ ಮೇಲೆಲ್ಲ ಹಾಕಿದೀವಲ್ಲ ಅನ್ಬೇಕು ಎಲ್ರೂ. ಅದಕ್ಕೋಸ್ಕರ ಈ ಥರ ಪ್ಲಾನ್ ಮಾಡ್ತಿರೋದು. ಇಲ್ಲಿ ಕಟ್ ಮಾಡ್ಬೇಕಾದ್ರೆ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಒಂದು ಸ್ವಲ್ಪ ಮಿಸ್ ಆದ್ರೂ ಆ ಕಡೆ ಈ ಕಡೆ ಪಕ್ಷಿಗಳು ಶೇಪೇ ಹೋಗ್ಬಿಡ್ತೈತೆ, ಪಕ್ಷಿ ಆಗಲ್ಲ ಅದು ಅಮೀಬಾ ಆಗ್ಬಿಡ್ತೈತೆ. ಆಮೇಲೆ ಅದಕ್ಕೆ ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ಮಾರ್ಕ್ ಮಾಡ್ಕೊಂಡು ಮೊದಲು ಚಾಕುನಲ್ಲೇ ಮಾರ್ಕ್ ಮಾಡ್ಕೊಡ್ತಾ ಇದ್ದೀನಿ. ಆಮೇಲೆ ನಿಧಾನಕ್ಕೆ ಒಂದ್ ಸ್ವಲ್ಪ ಶೇಪ್ ಔಟ್ ಆಗ್ಬಾರ್ದು ಆ ಕಡೆ ಈ ಕಡೆ, ಆ ಥರ ನಿಧಾನಕ್ಕೆ ಚಾಕುನಲ್ಲಿ ಮಾರ್ಕ್ ಮಾಡ್ಕೊಂಡು ಸಿಸರಲ್ಲಿ ಕಟ್ ಮಾಡ್ಕೊಬಿಟ್ರೆ ಮುಗೀತು, ನೀಟಾಗಿ ಕಾಣಿಸ್ತೈತೆ. ಈಗ ನಾನು ಮಾಡ್ತಿರೋದು ಆನ್ಲೈನಲ್ಲಿ ತುಂಬಾ ಜನ ಹೆಣ್ಮಕ್ಳು ನೋಡಿರ್ತೀರಾ, ಮೀಶೋದಲ್ಲೆಲ್ಲ ಇರ್ತೈತೆ. ಮಧು ಇರ್ಬೇಕಾದ್ರೆ ಮೀಶೋ ಯಾಕೆ ಅಂದ್ಬಿಟ್ಟು ನಾನು ಈ ಥರ ತಲೆ ಉಪಯೋಗಿಸ್ತಾ ಇದ್ದೀನಿ. ತುಂಬಾ ಕಡಿಮೆ ರೇಟಿಗೆ ಸಿಗ್ತೈತೆ, ಅಂದ್ರೆ ನೂರೈವತ್ತು ಇನ್ನೂರು ರೂಪಾಯಿ ಒಳಗಡೆನೆ ಐತೆ ಈ ಥರ ಲವ್ birds ಮೀಶೋದಲ್ಲಿ, ಫ್ಲಿಪ್ಕಾರ್ಟಲ್ಲೆಲ್ಲ. ಆದ್ರೆ ನನ್ಗೆ ನಾನೇ ಮಾಡೋಕ್ಕೆ ಖುಷಿ ಆಗ್ತೈತೆ ಫ್ರೆಂಡ್ಸ್. ಚೆನ್ನಾಗಿ ಬಂದಿಲ್ಲ ಅಂದ್ರೂ ಏನೋ ಒಂದು ಟ್ರೈ ಮಾಡಬೇಕು, ಇನ್ನೊಂದ್ಸಲ ಟ್ರೈ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಬರ್ತೈತೆ. ಅದು ಬೇರೆ ನನ್ನ ಹತ್ರ ಐಟಮ್ಸ್ಗಳು ಸರಿಯಾಗಿಲ್ಲ, ಇರೋದ್ರಲ್ಲೇ ಮಾಡ್ತಾ ಇರೋಣ ಏನಾದರೂ ಒಂದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಯಾಕೆ ನಿದ್ದೆ ಕೆಟ್ಕೊಂಡು. ಈಗೇನಾರ ನಾನು ನಿದ್ದೆ ಮಾಡಿಬಿಟ್ರೆ ನಿದ್ದೆ ಮಾಡಲ್ಲ, ಒಂದು ಸಣ್ಣ ಪುಟ್ಟ ಸೌಂಡ್ ಆದರೂ ಹಂಗೆ ನೋಡ್ತಾ ಇರ್ತೀನಿ, ಏನಪ್ಪ ಅದು ಹೆಂಗೆ ಏನು ಅಂತ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಅದ್ರ ಬದಲು ಈ ಥರ ಬಂದರೆ ಈ ಥರ ಕೆಲಸಗಳು ಮಾಡ್ತಾಯಿದ್ರೆ ಗಮನನೇ ಹೋಗಲ್ಲ, ದೆವ್ವ ಬಂದು ಕರೆದ್ರೂ ತಿರುಗಿ ನೋಡಲ್ಲ, ಆ ಥರ ಇಂಟ್ರೆಸ್ಟಿಂಗ್ ಆಗಿರ್ತಾವೆ. ಅದಕ್ಕೋಸ್ಕರ ಹುಲ್ಲನ್ ಇತ್ತಲ್ಲ ಅದನ್ನ ಪಕ್ಷಿಗಳಿಗೆ ಬಳಸೋದು ಬೇಡ, ಈ ಥರ ಸುತ್ತ ಕಟ್ಬಿಡೋಣ, ಆಗ ಕಚಾಪಿಚಿ ಆಗೈತಲ್ಲ ಕಟ್ ಮಾಡ್ಬೇಕಾದ್ರೆ ಅದೆಲ್ಲ ಕಾಣಿಸಲ್ಲ ಅಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದೀನಿ. ಇಲ್ಲ ಈ ಥರ ಇಲ್ಲಾಂದ್ರೆ ಪೇಂಟ್ ಆದ್ರೂ ಹೊಡ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಹುಲ್ಲನ್ಗಳು ವೇಸ್ಟ್ ಆಗಿ ಬಿಡ್ತಿತ್ತು, ಈ ಥರ ಯೂಸ್ ಮಾಡ್ಕೊಂಡೆ. ಆಮೇಲೆ ಪಕ್ಷಿದು ಕೊಕ್ಕ ಐತಲ್ಲ ಆ ಮೂತಿ, ಅದಕ್ಕೆ ಪಿಂಕ್ ಕಲರ್ ದಾರ ಕಟ್ಟೋಣ ಅಂದ್ಬಿಟ್ಟು ಫೆವಿಕಲ್ನ ಅಂಟಿಸ್ಬಿಟ್ಟು ಸ್ವಲ್ಪ ಉಲ್ಲನ್ ಥ್ರೆಡ್ ಐತಲ್ಲ ಅದನ್ನೇ ಸ್ವಲ್ಪ ಕಟ್ಟದೆ ಆ ಥರ ಸುತ್ತ ಕಟ್ಬಿಟ್ಟು ಎಕ್ಸ್ಟ್ರಾ ಪೀಸ್ನ ಫೆವಿಕಲ್ ಸ್ಟಿಕ್ ಮಾಡಿದೆ. ಆಮೇಲೆ ಶಿವ ಅದು ಗಾಡಿ ಕ್ಲೀನ್ ಮಾಡೋದಿತ್ತಲ್ಲ ಫ್ರೆಂಡ್ಸ್, ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಗುಚ್ಚು ಥರ ಮಾಡಿಕೊಂಡೆ. ಪಕ್ಷಿಗೂ ಫುಲ್ಲು ಫೆವಿಕ್ವಿಕ್ ಹಾಕ್ಬಿಟ್ಟೆ. ಸುತ್ತಿ ನೋಡಿದೆ ಮೊದಲು, ಆ ಥರ ಗುಚ್ಚು ಥರ ಚೆನ್ನಾಗಿ ಕಾಣಿಸ್ಲಿಲ್ಲ, ಶೇಪೇ ಬರ್ತಾ ಇರಲಿಲ್ಲ, ಒಂಥರ ಕಪ್ಪೆ ಥರ ಕಾಣಿಸ್ತಿತ್ತು. ಅದಕ್ಕೆ ಈ ಥರ ಕಟ್ ಮಾಡಿಕೊಂಡು ಫೆವಿಕ್ವಿಕ್ ಹಾಕಿ ಅಂಟಿಸ್ಬಿಟ್ಟೆ. ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಗೊತ್ತಾಗಲ್ಲ ಫ್ರೆಂಡ್ಸ್ ಇದು ಯಾವ ಜಾತಿ ಪಕ್ಷಿ, ಹೆಂಗ್ ಹುಟ್ತು ಹೆಂಗ್ ಬಂತು ಅಂತ. ಆ ಥರ ಒಂದು ಪಕ್ಷಿನ ಕಂಡುಹಿಡಿತಾ ಇದ್ದೀನಿ. ಕಲರ್ ಕಲರ್ ಪಕ್ಷಿ ಇದು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್. ಇರ್ತಾವೆ ಈ ಥರನೂ, ನಾವು ಹೊರಗಡೆ ಹೋದಾಗ birds ಅಂಗಡಿಗಳಲ್ಲಿ ನೋಡ್ಲಿ ಇರ್ತಾವಲ್ಲ, ಅದಕ್ಕೋಸ್ಕರ ಈ ಥರ ಮುಟ್ಟು ನೋಡಿದ್ರು ಸಹ ಪಕ್ಷಿ ಥರನೇ ಫೀಲ್ ಆಗ್ತೈತೆ. ಅದಕ್ಕೆ ಈ ಥರ ಸ್ಪಾಂಜ್ ಥರ ಅಂಟಿಸ್ದೆ. ಈ ಕಡೆ ಪಕ್ಷಿದು ಮೂತಿ ಚೇಂಜ್ ಮಾಡೋದು ಬೇಡ, ಇದು ಸಹ ಕೆಂಪು ಕಲರ್ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಹಾಕಿರೋ ಥರನೇ ಇರಲಿ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಏನೇ ಮಾಡಿದ್ರು ನಾನು ಎರಡೆರಡು ಪಕ್ಷಿಗಳು ಬರಿತೀನಿ, ಶಿವ ಒಂದು ನಾನೊಂದು ಅಂತ ಫೀಲ್ ಮಾಡಿಕೊಂಡು ಬರಿತಾ ಇದ್ದೀನಿ. ಆಮೇಲೆ ಇದಕ್ಕೆ ಬೇರೆ ಕಲರ್ ಹಾಕೋಣ, ಎರಡು ಒಂದೇ ಕಲರ್ ಆಗಿಬಿಟ್ರೆ ಬೋರ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಎಲ್ಲ ಕಲರ್ ಮಿಕ್ಸ್ ಮಾಡಿಕೊಂಡೆ. ಗಾಡಿ ಕ್ಲೀನ್ ಮಾಡೋದ್ರಲ್ಲಿ ಇಂಥ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದೀನಿ ಅಂದರೆ ಎಲ್ಲೋ ಇರಬೇಕಾಗಿತ್ತು ಫ್ರೆಂಡ್ಸ್ ನಾನು, ಆದರೆ ಭೂಮಿ ಮೇಲಿದ್ದೀನಿ ಅಷ್ಟೇ. ಈ ವಿಷಯ ಏನಾದರೂ ಹೊರ್ಗಡೆ ಗೊತ್ತಾಗ್ಬಿಟ್ರೆ ನಾನು ತಗೊಂಡೋಗಿ ಬೇರೆ ಗ್ರಹದಲ್ಲೇ ಬಿಟ್ಬಿಟ್ಟು ಬಂದ್ಬಿಡ್ತಾರೆ. ಹಂಗಾಗಿ ಈ ಪ್ರತಿಭೆ ಆಚೆ ಬರಬಾರ್ದು ಅಂತ ನನ್ನನ್ನು ನಾನೇ ಬೇಡ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಕಾಲಕ್ಕೆ, ಮತ್ತು ಅದು ನಿಂತಿರೋದು ಕೊಂಬೆ ಫ್ರೆಂಡ್ಸ್, ಅದು ಮರದ ಕೊಂಬೆ, ಅದಕ್ಕೆ ಪೇಂಟ್ ಹೊಡ್ಕೊಬಿಟ್ಟೆ. ಅದಕ್ಕೆ ಥ್ರೆಡ್ ಸುತ್ತಕ್ಕಾಗಲ್ಲ ಅಂದ್ಬಿಟ್ಟು ಮರದ ಕಲರ್ ವುಡ್ ಕಲರ್ ಬರ್ತಿದ್ದಾರ ಹಂಗಾಗಿ. ಮತ್ತು ಪಿಂಕ್ ಕಲರ್ ಒಂದು ಹುಲ್ಲನ್ನು ಮಿಕ್ಕಿತ್ತಲ್ಲ ಅದನ್ನು ಈ ಥರ ಸುತ್ಕೊಬಿಟ್ಟೆ. ಆಮೇಲೆ ಇವು ಬಳೆಗಳಲ್ಲಿ ಮಾಡಿರೋದು ಫ್ರೆಂಡ್ಸ್. ನಾನು ಉಲ್ಲಂದು ಸುತ್ತಿ ಹೋದ್ಸಲ ನಾನು ಒಂದು handcraft ಮಾಡಿದ್ದೆ, ಅದ್ರಲ್ಲಿ ಮಿಕ್ಕಿದ್ದು ಇವು ಮೂರು. ಅದಕ್ಕೆ ಇದನ್ನು ಯಾಕೆ ವೇಸ್ಟ್ ಮಾಡೋದು, ಹಿಂಗೆ ಕಟ್ಬಿಡೋಣ ಅಂದ್ಕೊಂಡೆ. ಇದಿನ್ನೂ ಕಂಪ್ಲೀಟ್ ಆಗಿಲ್ಲ ಫ್ರೆಂಡ್ಸ್. ಇದಕ್ಕೆ ಏನೇನೋ ಡಿಸೈನ್ ಮಾಡಬೇಕು, ಐಟಮ್ಗಳಿಲ್ಲ, ಅದಕ್ಕೆ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಟೈಮ್ ಕೆಲವೊಂದು ಮಣಿಗಳು ಅವೆಲ್ಲ ತಗೊಬಂದು ಇನ್ನೂ ಕಂಪ್ಲೀಟ್ ಮಾಡಿ ಚೆನ್ನಾಗಿ ಮಾಡ್ತೀನಿ. ಫೈನಲ್ ಆಗಿ ಹಿಂಗೆ ಬಂತು ಫ್ರೆಂಡ್ಸ್. ಇದೆಲ್ಲ ಮಾಡಿ ಮುಗಿಸೋಷ್ಟೆಲ್ಲ ಹನ್ನೆರಡು ಗಂಟೆ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends, bye.